ಮ್ಯಾಗ ಸ್ಟಾರ್ಟ್ ರೀ, ಮಾವಾರಿ ಅಂತೀವ್ರಿ. ಎಲ್ಲಿಗೆ ಹೋಗಿದ್ರಿ ಬಾವ?
ವೈನಿಯರ್ ಹೇಳ್ತಾಳ, ವೈನಿನೂ ಹೇಳಾಕತ್ತಿಲ್ಲ. ಎಲ್ಲಿ ಹೋಗಿ ಏನ ತಿಂದ್ ಬಂದಾರ ಇವ್ರು? ಹೇಳ ವೈನಿ, ನಾ ಮುಂದೆ ಮುಚ್ಚಿಡ್ಬಾರ್ದು ವೈನಿ. ವೈನಿ ಜೀವದಳ ನನ್ನ ಮೇಲೆ ಅಂತ ಏನು ಮಾಡಂಗಿಲ್ಲ ವೈನಿ.
ಏನ್ ಮಾಡೋದು ಮೈಕ್ನ?
ನಾವು ಕಡೆಯಲ್ಲಿ ಏನೋ ವೈನಿ ನಿನಗೆ ಎತ್ತಿ ತಳ ಹೋಗಿಲ್ಲ.
ಮುಗಿದ್ ಬಿಡು ನಿನಗ ಕೋಟಿ ರೂಪಾಯಿ ಕೊಡ್ತೀನಿ.
ಕೋಟಿ ರೂಪಾಯಿ.
ಅಕ್ಕ ಅಕ್ಕ ಅಂತಾರ, ಮತ್ತೇನಂತಾರ?
ನೆಗೆಣಿ ಅನ್ಬೇಕು.
ನಗೆ ಅಂತ ಕರ್ತಾರ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel guys. ಇವತ್ತಿನ ತಮ್ನಿಲ್ ನೀವು ನೋಡಿರ್ತೀರಿ. ಫಸ್ಟ್ ನಮ್ಮ ಅರೋನ್ ಔಟ್ಫಿಟ್ ನೋಡ್ರಿ. ಯಾರು ಮಗನ? ಓಹೋ, ಆಹಾ, ಸೂಪರ್ ಸೂಪರ್.
ನಿಂದಿರ್ತಾನ ನೋಡ.
ಎಲ್ಲಿ ನಿಂದಿರ್ತಾನ? ಬರೇ ಇಂಥವ ನೋಡಿಕಿನು. ಹಿಡ್ಕೋ. ಹ್ಞೂ, ಬಿಡು. ಆಹಾ, ಓನ್ ಮಾಡಕತ್ತಿ ಅಲ್ಲಿ? ಆಹಾ, ಸರಿ, ಓನ್ ಮಾಡಕತ್ತಿ ಅಲ್ಲಿ? ಓನ್ ಮಾಡಕತ್ತಿ? ಹಾಂ, ಹಂಗ್ಯಾಕೆ ನಿಂತಿಲ್ಲ? ಹೋಗೋರು ಬರೋರೀಗ.
ಬಿಡು ಬಾ.
ಹ್ಞೂ, ಬಿಡು, ಸಾಕು ಸಾಕು ಸಾಕು, ಬಿಡು.
ಬಿಡಲೇ.
ಇವತ್ತು ಏನು ಮಾಡಕತ್ತೀವಪ್ಪ ಅಂದ್ರೆ, ನಿಮ್ಮ ತುಂಬ ಭಾಳ ಜನರ ಒಂದು ಇದು ಏನು ಆಸೆ ಅನ್ಕೋರಿ. ಭಾಳ ಜನ ಕಮೆಂಟ್ ಹಾಕಿದ್ದು, ಹೇಳಿದ್ದು, ಸಜೆಸ್ಟ್ ಮಾಡಿದ್ದು ಆ ಥರ. ನೀ ಯಾಕೆ ಸಾಯಿ ಅವ್ರಿಗೆ ಭಾವ ಅನ್ನಲ್ಲ, ಯಾಕೆ ಅಣ್ಣ ಅಂತೀರಿ, ಅಣ್ಣ ಅಂತೀರಿ, ಅಣ್ಣ ಅಂತೀರಿ ಅಂತ ಯಾಕಂತ ನಮಗೂ ಗೊತ್ತಿಲ್ಲ. ನಾ ಯಾಕೆ ಅಕ್ಕಾಗ, ಸಾರಿ, ಅಕ್ಕಾಗ ಅಂತೀನಿ ನೋಡಿ, ನಮ್ಮ ವೈನಿಗೆ ಯಾಕೆ ಅಕ್ಕ ಅಕ್ಕ ಅಂತೀನಿ ಅಂತ ನನಗೂ ಗೊತ್ತಿಲ್ಲ. ಅದು ರೂಢಿ ಅಲ್ಲ ಅವಾಗಿಂದ, ಅದ್ರ ಸಂಬಂಧ ಹಂಗೆ ಕಂಟಿನ್ಯೂ ಮಾಡ್ಕೋತ ಬಂದ್ವಿ. ಇನ್ಮೇಲೆ ಅದನ್ನು ಸ್ವಲ್ಪ ಆದಷ್ಟು ಚೇಂಜ್ ಮಾಡ್ಕೋತ ಬರೋಮು. ಬಟ್ ಈ ಲಾಗೊಳಗೆ ಕಂಪ್ಲೀಟಾಗಿ ಅಕ್ಕ, ಫುಲ್ ಲಾಗೊಳಗೆ ಅಕ್ಕ ಭಾವ ಅಂತಲೇ ಅಂತೀವಿ. ಈಗ ಅಲ್ಲೇ ಹೊಂಟಿವಿ ನಾವು, ಯಾಕಂದ್ರೆ ಅವ್ರಿಗೂ ಬೇಸರ ಆಗುತ್ತೆ. ಮತ್ತು ಅಂತಿ ಪಾಂತಿ ಮರಿತಾರ ಒಂದು ಸ್ವಲ್ಪ.
ನಾವ್ ಬಂದ್ರೆ ಸ್ವಲ್ಪ ಆಕ್ಟಿವ್ ಇರ್ತಾರ ಅವ್ರು, ನಾವ್ ಹೋದ್ರೆ ಮತ್ತ್ ಅದೇ ಗುಂಪೊಳಗಿರ್ತಾರ.
ಇಲ್ಲ. ಆ ಅಕ್ಕ ಅದೇ ಗುಂಗೊಳಗೆ ಇರ್ತಾಳ. ಅದ್ರ ಸಂಬಂಧ ಹೋಗಿ ಅಲ್ಲಿ ಇವತ್ತು ಒಂದು ಸ್ವಲ್ಪ ಫನ್ ಮಾಡಮು. ಅದು ಪೂರ್ತಿ ವಿಡಿಯೋ ಅದೇ, ಅದ್ರ ಅದೇ ಅಕ್ಕ ವೈನಿ, ಅಕ್ಕ ವೈನಿ ಅಂತ ನೋಡಿ, ಭಾವ ವೈನಿ ಅಂತ ಮಾತಾಡ್ಸ್ತೀವಿ.
ನಾನ್ ಮಾತಾಡ್ಸಿದ್ರು
ಬರ್ರಿ, ಅವ್ರ ಎಕ್ಸ್ಪ್ರೆಷನ್ ಹೆಂಗಿರ್ತ, ನಾವು ಮಾತಾಡಕ್ಕೆ ನಮ್ಗೆ ಹೆಂಗಾಗುತ್ತೆ. ಈಗ ಅನ್ನಾಗತ್ತೀನಿ ವಿಡಿಯೋ ಒಳಗೆ, ಅವ್ರ ಮುಂದೆ ಅನ್ನೋಕ್ಕಾಗಲ್ಲ. ನಾನಂತೂ ಫಸ್ಟ್ ಆಫ್ ಆಲ್ ಜಾಸ್ತಿ ನರ್ವಸ್ ಹಾಕೀನಿ.
ಬಿಟ್ಟಲ್ ಮಾವು ಅಂತ.
ಕಾಲಿಲ್ಲ ತೆಗಿ. ಇದೊಂಥರ ಏನು ಚಾಲೆಂಜಿಂಗ್ ವಿಡಿಯೋ ಅನ್ಸಾಕತ್ತೈತೆ ನನಗೆ, ಹಿಂಗೆ ಅನ್ಬೇಕಲ್ಲ ಅಂತ. ಬಟ್ ರೂಢಿ ಮಾಡ್ಕೊಂಡ್ರೆ ಅದೇ ಕಂಟಿನ್ಯೂ ಆದ್ರೆ ಚಲೋ ಇರುತ್ತಾ. ಕರೆಕ್ಟ್ ನೀವು ಹೇಳೋದು, ಅದೇ ಕಂಟಿನ್ಯೂ ಹಾಕೋತಿದ್ರೆ, ಅದೇ ಥರ ಮಾತಾಡ್ಕೋತಿದ್ರೆ ಎಷ್ಟು ಚಂದ ಅದು. ಬಟ್ ಏನು ಮಾಡೋದು, ಅದು ಕಂಫರ್ಟಬಲ್ ಆಗಲ್ಲ ಮಾತಾಡೋಕೆ. ಅದ್ರ ವಾನ ಮಗನೇ ಅಕ್ಕಿ ಇಲ್ಲ, ಏನು ಮಾಡ್ಯಾಳ ಅದು ಹಿಂಗೆ ರೌಂಡ್ ಅಂದ್ ಇರುತ್ತಲ್ಲ, ಅದ್ರೊಳಗೆ ಇದು ಇರುತ್ತೆ ಕಾಡಿಗೆ, ಅದು ಇಟ್ಟಾಳ ಮತ್ತೆ ರೌಂಡಾಗ ಗೆರಿ ಕುಂತೈತಿ, ಅದ್ರೊಳಗೆ ಕಾಡಿಗೆ ತುಂಬ್ಯಾಳ, ಅದಕ್ಕೆ ಅಷ್ಟೇ ರೌಂಡಾಗ ಕುಂತೈತೆ ಅದನ್ನ. ತಡಿ ಆರೋ ಇಲ್ಲೊಳಗ ನೋಡ್ರಿ ಎಷ್ಟು ರೌಂಡ್ ಕೂತೈತೆ ಅದು ಕಾಡಿಗೆ. ಆರು ಇಲ್ಲೊಳೆ ಹಾಂ ಎಷ್ಟು ರೌಂಡ್ ಕುಂದ್ರಿಸ್ಬಿಟ್ಟಾಳ ಮಮ್ಮಿ. ಹ್ಞೂ ಬಾ ಇರ್ಲಿ. ಫೋನ್ ಹಚ್ಲಾರ್ದ ಬಂದಿದ್ದು ತಪ್ಪಾಯ್ತು ನೋಡಿ. ಕಿಟಕಿ ಬಾಕ್ಲ ಹಾಕ್ಕೊಂಡು ಗಾಡಿನೇ ಇಲ್ಲ ಅವನು. ಎಲ್ಲಿ ಹೋಗ್ಯಾರ? ವೇಟ್ ವೇಟ್ ಮಾಡಮ್ಮ ಏನು ಹೋಗಮ್ಮ.
ಕೇಳ ಫೋನ್ ಹಚ್ಚಿ ಎಲ್ಲೋಗ್ಯಾರಂತ, ಬರ್ತಾರೆ ಲೇಟಾಗಿ ಬರ್ತಾರ?
ಲೇಟ್ ಆಕ್ಕಿರ್ಬೋದು. ಮತ್ತೆ ಇನ್ನೂ ಜೋರು ಐತೆ ನಿಮ್ಮ ಸೌಂಡ್ ಇರೋದೇ ಎಷ್ಟೈತಿ, ಇನ್ನೂ ಜೋರು. ಫೋನ್ ಎತ್ತಾಗತ್ತಿಲ್ಲ. ಅಕ್ಕನ ಫೋನಿಗೆ ಹಚ್ಚೀವಿ ನೋಡಮ್ಮ ಅಕ್ಕ. ಹಲೋ, ಎಲ್ಲಿದ್ದೀರಪ್ಪ? ಹೌದಾ, ಲೇಟ್ ಲೇಟ್ ಅನ್ ಬರೋದು? ಬಂದಿದ್ದೀವಿ ಮನೆಗೆ ಅದಕ್ಕೆ. ಹ್ಞೂ ಬರ್ರಿ ಬರ್ರಿ, ಬರಾಕತ್ತಾರ ಅವರು. ಅಲ್ಲಿಂದ ಅವ್ರು ಲಾಗ್ ಮಾಡ್ಕೋತ ಬರಾಕತ್ತಾರ ನೋಡ್ರಿ. ಹಾಂ ಹಾಕ್ರಿ ಝೂಮ್ ಹಾಕ್ರಿ, ಹಾಂ ಹಾಕ್ರಿ ಝೂಮ್. ನಿಮ್ಮ ಕ್ಯಾಮ್ರಾ ಒಳಗೆ ಏನು ನಡೆಯಕತ್ತೈತೆ ಅದನ್ನು ಕಾಣುತ್ತಿಲ್ಲ. ಇಬ್ಬರು ಒಮ್ಮೆಲೆ ಅಂದ್ಬಿಟ್ರೆ ಅವ್ರ ರಿಯಾಕ್ಷನ್ ಗೊತ್ತಾಗಲ್ಲ. ಫಸ್ಟ್ ದೀಪ ಅಂತಾರ, ಆಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ಅಂತೀನಿ. ಒಳಗೆ ಹೋಗಿ, ಇಲ್ಲಿ ಬೇಡ, ಒಳಗೆ ಹೋಗಿಂದ. ಹ್ಞೂ.
ಎಲ್ಲಿಗೆ ಹೋಗಿದ್ರಿ ಬಾವ?
ಏನೋ ಇನ್ನೊಂದ್ಸಲ.
ಎಲ್ಲಿಗೆ ಹೋಗಿದ್ರಿ ಬಾವ? ಹೇಳಿ ಬಾವ.
ಎಲ್ಲಿಲ್ಲಮ್ಮ ಸೊಸೆ.
ಅವ್ರು ಹೇಳಲ್ಲ. ವೈನಿ ಎಲ್ಲಿಗೆ ಹೋಗಿದ್ರಿ? ವೈನಿಯವ್ರು ಹೇಳ್ತಾಳ, ವೈನಿನೂ ಹೇಳಾಕತ್ತಿಲ್ಲ. ಎಲ್ಲಿ ಹೋಗಿ ಏನೋ ತಿಂದು ಬಂದಾರ ಇವರು. ಹೇಳು ವೈನಿ, ನಾ ಮುಂದೆ ಮುಚ್ಚಿಡ್ಬಾರ್ದು ವೈನಿ.
ದವಾಖಾನೆಗೆ ಹೋಗ್ಬಂದಿಲ್ಲ, ಹಾಸ್ಪಿಟ್ಲ್ಗೆ ಹೋಗಿ.
ಓ ನೈಸ್. ಎಲ್ಲ ಆರಾಮ ಐತೆ ಅಂದಾರ ಇಲ್ಲ ವೈನಿ? ಎಲ್ಲ ಚಲೋ ಐತಿಲ್ಲ ವೈನಿ?
ಏ ಬೇಡ ಮಾರ್ರೆ, ಇದ್ದಿದ್ರ ಹೋಗಿ ಕರೀ, ನಾವು ಅದೇ ಚಂದ ಇರ್ತಿತ್ತು.
ಇಲ್ಲ, ನಮಗಿದೇ ಚಂದ ಈಗ ವೈನಿ. ಇಲ್ಲ, ಇನ್ ಮೇಲೆ ರೂಢಿ ಹಾಕೋತ ಹೋಗೋದು.
ಊಟ ಅಕ್ಕ ಬಾವ ಊಟ ಆಯ್ತ್ರಾ ನಿಮ್ದು? ನೀವು ಕಂಫರ್ಟಬಲ್ ಆಗಿರಿ, ಹಂಗೆ ತಿಳ್ಕೊಬೇಡ್ರಿ. ಹಾ ಹಾ.
ಓಕೆ, ನಮ್ಮ ಅಪ್ಪಗ ನಮ್ಮ ಅವ್ಗ ಫೋನ್ ಹಚ್ರಿ, ಫೋನ್ ಹಚ್ಚಿ ಏನ್ ಮಾಡಕತ್ತೀರಿ ಮಾವ, ಏನ್ ಮಾಡಕತ್ತಿ ಅತ್ತಿ ಅಂತ ಮಾತಾಡ್ರಿ.
ಅತ್ತೆ ಮಾವ. ಹಾ ಆಯ್ತಾ.
ಅಂದ್ರೆ ಇದು ರಿಯಲ್
ಎಕ್ಸ್ಪ್ರೆಷನ್ ಹೆಂಗಿರುತ್ತಪ್ಪ.
ಹಾ ಏ ಯಾರು?
ಈ ಸದ್ ನಮ್ಮ ಪಪ್ಪಾಗ ಫೋನ್ ಮಾಡಕತ್ತಿ ನೋಡ್ರಿ. ರಾಯ ರಾಯ ಏನು ಸೌಂಡು ಕಡಿಮೆ ನಾನು. ಬಾಯ್ ಬಾಯ್.
ಹಲೋ, ಏನ್ ಮಾಡತ್ತೀರಿ ಮಾವರಿ? ಏನ್ ಮಾಡತ್ತೀರಿ? ಹೌದ್ರಿ ಮಾವ್ರಿ, ಏನಿಲ್ರಿ, ನೆನಪತ್ರಿ ಅದಕ್ಕೆ ಹಚ್ಚಿದಿರಿ ಮಾವ್ರಿ.
ಆರಾಮದ್ರಿ ಇಲ್ರಿ?
ಆರಾಮದಿರಿಲ್ರಿ?
ಮಾವಾರ ಮೇಲೆ ಆಯ್ತು ರೀ ಮಾವ್ರಿ, ಊಟ್ರಿ ಮಾವ್ರಿ.
ಊಟ್ರಿ ಮಾವರಿ.
ಇನ್ಮೇಲೆ
ಇನ್ ಮ್ಯಾಗ ಸ್ಟಾರ್ಟ್ ರೀ, ಇನ್ ಮ್ಯಾಗ ಸ್ಟಾರ್ಟ್ ರೀ ಮಾವಾರಿ ಅಂತೀವ್ರಿ.
ಬುದ್ಧಿ ಬಂದೈತಿ.
ಬುದ್ಧಿ ಬಂದೈತ್ರಿ ಮಾವಾರಿ, ಏನ್ ಮಾಡ್ಬೇಕ್ರಿ? ಅತ್ತಿರ ಆರಾಮದಾರಿಲ್ರಿ? ಹಾ ಆಯ್ತಾಯ್ತು, ಹುಷಾರಂಗೋರಿ ಮಾವ್ರಿ. ಹಾ ಆಯ್ತು, ಇಡ್ರಿ.
ಓ ವೆರಿ ಗುಡ್.
ಇವತ್ತಿಲ್ಲೇ ನಮ್ಮ ಠಿಕಾಣಿ.
ಹಾ.
ಏನು ಹೆಚ್ಚಂತ ಅದ್ರಾಗ ಲಾಭ ಮಾಡ್ಕೊಂಡು ನಿಂತ್ಬಿಟ್ಟೆ ಅಲ್ಲ, ಸುಮ್ಮನೆ ಎಕ್ಸ್ಪ್ರೆಷನ್ ತೋರ್ಸಕ್ ಅದನ್ನ ಒಂದು ಇದು ಮಾಡಂದ್ರ. ಯಾಕೆ ಟೈಮ್ ಇದ್ರೆ ಮಾಡ, ಆಮೇಲೆ ನಾನು ಏರ್ಡ್ರಾಪ್ಲೆ ಹಾಕೊಂಡು ಜಾಯಿಂಟ್ ಮಾಡ್ತೀನಿ.
ಟೀಚರ್ ಮಾಡ್ತಾ.
ವೈನಿ ಎಲ್ಲ ಹೋದ್ಲು? ಆಡ್ಸಾಕತ್ತಾಳ ನಾನು.
ಎಲ್ಲ ಹೋಗ್ಲಿ.
ನೀರ್ ಗೀರ್ ಕೊಡ್ಬೇ ವೈನಿ ಸ್ವಲ್ಪ ಕುಡಿಯಾಕ.
ಏ, ಅದು ಹೋಗ್ಲಿ.
ಹಾ.
ಈ ದೀಪಾ ಮಾವ ಅಂದ್ಲು, ಅತ್ತೆ ಅಂದ್ಲು, ಭಾವ ಅಂದ್ಲು, ನೀ ಎಲ್ಲ ಅಂದ್ ವೈನಿ ಅಂದಿ.
ಮತ್ತೆ?
ನೀ ಮೊದಲ ಅಣ್ಣ ಅನ್ನೋದ್ ಕಲಿ ಮೊದಲ.
ಏ ಅಣ್ಣ.
ಅಣ್ಣ ಅನ್ನಲ್ಲವ.
ನಾ ಏನಂತೀನಿ ವಿಡಿಯೋ ಒಳಗ? ವಿಡಿಯೋ ಒಳಗೆ ಏನಂತೀನಿ? ಈಗ ಎಲ್ಲಿಗೆ ಹೊಂಟಿವಿ ಅಂದ್ರ?
ನಮ್ಮ ಅಣ್ಣಾರಂತಿ.
ಹಾ, ಅಣ್ಣಾರ್ ಮನೆಗೆ ಹೊಂಟಿವಿ.
ಅಣ್ಣ ಓಕೆ, ನನಗ face to face.
Face to face ಅಲ್ಲ, ನಾ ಅಣ್ಣ ನಿನಗೆ ಇರ್ಲಾರ್ದಾಗ ಸಾಯಿ ಕುಮಾರ್ ಬರ್ತಾನೆ ಅಂತ ಕೇಳಿ ನನ್ನ ಅನ್ನಲ್ಲ, ಅಣ್ಣಾರ್ ಬರ್ತಾನೆ ಅಂತ ಕೇಳಿ.
ಅದು ಅಲ್ಲಪ್ಪಾಜಿ, ಅದು ಅಲ್ಲ, ಹಂಗಲ್ಲ. ನಾನ್ ನಿನ್ ಫೇಸ್ ಟು ಫೇಸ್ ಮಾತಾಡಾಗ ನೀ ನನಗ ಅಣ್ಣ ಅನ್ಬೇಕು ಡೈರೆಕ್ಟ್ ಆಗಿ. ಅದು
ಆಯ್ತು ಈಗ.
ಏ ನನಗಾಗಲ್ಲ.
ಅಣ್ಣಲ್ಲವ. ಇಲ್ಲ ಅಂದ್ರ ಅದು ಒಂಥರ ಪ್ರೀತಿ ಅನ್ಸಂಗಿಲ್ಲ ಮತ್ತೆ. ಅದು ಅಣ್ಣ ಅಂದ್ರೆ ಏನ
ಹೌದು.
ಹಾ, ಏನಂದಿ?
ಹೌದ್ ಬಾವ.
ಬಾಯಿ ತಪ್ಪಿನ ಬರಬಾರ್ದು.
ಹಾ ಸರಿ ಸರಿ.
ವೈನಿ ನೀರು ಕೊಟ್ಟಾಳ, ಫಿಲ್ಟರ್ ನೀರು.
ನೀರ್ ಕೊಟ್ಟಾನು.
ಹಾ, ಎದ್ರ ನೀರು?
ಹೆಸರಿದ್ದು.
ಇಲ್ಲ, ವೈನ್ ಜೀವದಳ ನನ್ನ ಮೇಲೆ, ಅಂತವೇನು ಮಾಡಂಗಿಲ್ಲ. ಇನ್ನೊಂದು ವರ್ಷ ಒಳಗೆ ಬರ್ತಡಿ. ಓಚನ ಪುಚನ ಮಾಡಾಕತ್ರಿ ನಿದ್ದಿಗಟ್ಟ.
ಹಾ, ನಮ್ದು ಮುಗಿತೈತಿನ, ನಿಮ್ ಚಾಲು ಆಗುತ್ತೆ. ಎಲ್ಲಾರು ಅಂತಿರ್ತೀರಿ ನಮ್ಮ ಆರು ಅವ್ರ ದೊಡ್ಡಪ್ಪರ ಗತೆ ಅದಾನಂತ. ಹೌದು, ನಮ್ಮ ಭಾವನ್ ಗತೆನೇ ಅದಾನ ಸ್ವಲ್ಪ ನೋಡಕ್.
ಹೌದಾ? ಹಂಗೇನೆ.
ಹ್ಮ್.
ನನಗಂತೂ ಸೇಮ್ ನಮ್ಮ ಮೌನ್ ಗತೆ ಕಾಣ್ತಾನೆ. ಒಂದೊಂದ್ಸಲ ನಗ್ತಿರ್ತಾನಲ್ಲ, ನಮ್ಮ ಮೌನ್ ಗತೆ ಕಾಣ್ತಾನೆ.
ಇವ ನಮ್ಮ ಮುತ್ತನ ಐತ್ಲ ಐತ, ನಮ್ಮ ಮುತ್ತನ ಫೋಟೋ ನೋಡ್ರಿ ಇಲ್ಲ, ಹಿಂಗ್ ಕತ್ತ ಹಿಂಗ್ ಮುಂದ್ ಮಾಡ್ಕೊಂಡು.
ಹ್ಮ್ ಹ್ಮ್ ಹೌದ್ ಬಾಬಾ, ನೋಡಿ ನೋಡಿ, ಹೌದ್ ಹೌದ್ ಬಾಬಾ.
ಶಿವಾಜಿ ಇದು.
ನಮ್ಮಪ್ಪ
ಛತ್ರಪತಿ ಶಿವಾಜಿ ಮಹಾರಾಜಂದು ಇದು.
ಈಗ ನಕ್ರ ಒಂಥರ ಗದ್ದ ಹಿಂಗ ಹಿಂಗ ಗದ್ದ ಹಿಂಗ ಗಲ್ಲ ಹಿಂಗ ಉಪ್ಪು ಉಪ್ರು ಕಾಣ್ತಾವು.
ಯಾಕಡೆ ಹಿಡಿದಿ ಕ್ಯಾಮ್ರಾ? ಯಾರು?
ಇವನು ಗದ್ ನಕ್ರ ಹಿಂಗ ಕಾಣುತ್ತ. ಒಂದ್ ಫೋಟೋ ಹಾಕ್ತೀವಿ ನೋಡ್ರಿ, ಒಂದ್ ಫೋಟೋ.
ನನ್ನಂಗಲ್ಲ, ಆ ಫೋಟೋ ನೋಡಿದ್ರೆ ನುಗ್ಗಂಗ ಬರ್ತದೆ.
ಒಂದ್ ಫೋಟೋ ಹಾಕ್ತೀವಿ ನೋಡ್ರಿ. ಹಿಂಗಿದ್ದ ನೋಡ್ರಿ, ಹಿಂಗಿದ್ದಲ್ಲ ಹಂಗ್ ಕಾಣ್ತಾನ. ಓನೆಲೆ ಓನೆಲೆ ಕಲ್ಲ ಚಲೆ ಮಗನೇ.
ಬೋಚರ್ ಬಲ್ಲಿ, ಬೋಚರ್ ಬಲ್ಲಿ.
ನಮ್ಮ ಭಾವ ಮತ್ತು ಅಕ್ಕಾರು ಎಳ್ನೀರ್ ಕುಡ್ದು ಬಂದಾರಂತ. ಅದಕ್ಕೆ ಚಲೋ ಅದಾವ, ದೊಡ್ಡ ದೊಡ್ಡ ಅದಾವ ಅಂತ ನಮ್ಗೆ ಆಸೆ ಹುಟ್ಸ್ಯಾರ. ಅದಕ್ಕೆ ನಾವಿಬ್ಬರು ಹೊಂಟೀವಿ. ನಮ್ಮ ಆರವನ್ನ ಇಲ್ಲೇ ಬಿಟ್ಟು ಹೊಂಟೀವಿ, ನಮ್ಮ ಭಾವನ ಕಡೆ, ಅಕ್ಕನ ಕಡೆ.
ಆರೋ ಇಲ್ಲೇ ಇರ್ತಾನೆ.
ಆರವನ್ನ ಇಲ್ಲೇ ಬಿಟ್ಟು ಹೊಂಟೀವಿ. ಇಲ್ಲೇ ಐತಿ ಸನೆ ಹೋಗಿ ಬರ್ತೀವಿ. ಕುಡಿಯಂಗ ಐತೆ ಅಂತ ಪ್ರೇಮಗೂ ಹೀಟ್ ಆಗೈತಲ್ಲ, ನಾವು ಕುಡಿ ಬರೋಣ. ಹೋಗಿ ಬರಪ್ಪ. ಮೊದಲ ಇಬ್ಬರೇ ಇದ್ದಾಗ ಇಬ್ಬರೇ ಅಡ್ಡಾಡ್ತಿದ್ವಿ, ಏನು ಅನಿಸ್ತಿರ್ಲಿಲ್ಲ. ಈಗ ಆರವ್ ಅದನಲ್ಲ, ಆರವನ್ ಬಿಟ್ಟು ಇಬ್ರೇ ಹೋಗಕ್ಕೆ ಒಂಥರ ಬೇಜಾರು. ಮನೆ ದೀಪಾವಳಿದು ಶಾಪಿಂಗ್ ಮಾಡ್ಕೊಂಬರಾಕು ಒಂಥರ ಆಯ್ತು. ಇಬ್ರೇ ಹೊಂಟ್ರ ಏನೋ ಒಂಥರ ಖಾಲಿ ಖಾಲಿ.
ಮನಸ್ಸು ಚಂಚಲ ಇತ್ತು.
ಅವನ್ ಕಡೆನೇ ಇರುತ್ತೆ ಯಾವಾಗ್ಲೂ ಮನಸ್ಸು.
ಬಿಟ್ಟು ಬಂದಿವಿ, ಏನ್ ಮಾಡಕತ್ತಾನ, ಏನ್ ಮಾಡಕತ್ತಾನ, ಏನ್ ಮಾಡಕತ್ತಾನ.
ಇದು ಎರಡನೇ ಸಲ ನಾವು ಅವ್ನಿಗೆ ಬಿಟ್ಟು ಹೋಗೋದು ಪಾಪ. ಐತೆ ಐತೆ, ಅದಕ್ಕೆ ಕುಡಿಯಂಗ ಐತೆ, ಹೋಗ್ತೀವಿ. ಆರಾಮಿಲ್ಲ, ಎಷ್ಟು ಮಜಾ ಮಾಡಾಕತ್ತೀವಿ ನೋಡ್ರಿ ನಾವು. ಈಗ ಮಸ್ತ್ ಫೀಲ್ ಆಗಾಕತ್ತೈತಿ ಒಂಥರ ಏನೋ ಗಾಳಿ, ತಂಪು ಗಾಳಿ. ಯಾಕ್ ಬಂದೀವಿ, ಅವರು ಎಳ್ನೀರ್ ಕೊಡೋರು ಎಲ್ಲಿ ಗಪ್ಪಾಗ್ಯಾರನ ಗೊತ್ತಿಲ್ಲ. ಇಲ್ಲಿ 30 ಅದಾವು, ಅಲ್ಲಿ ಮುಂದೊಂದ್ ಅಂಗಡಿ ಗಾಡಿ ಐತಿ, ಅದು 35 ಅದಾವ. ಸುಮ್ಮ ನಾವೇ ಹೋಗಿ ಹೊಡ್ಕೊಂಡ್ ಕುಡ್ದು ಹೋಗ್ಬಿಡು ಮನ್ಪ್ರಿ.
ಬಂದ್ರ ನಮಗ್ ಇಬ್ರಿಗೆ ಹೊಡಿತಾನ.
ಎಳ್ನೀರ್ ತಗೊಂಡ್ ಹೊಡೆದ್ರಂದ್ರ ಹೊಡ್ಕೊತ ಹೋಗುವಾಗ. ನನಗ ನೀರ್ಕಿಂತ ಗಂಜಿ ಇಷ್ಟ. ಗಂಜಿ ಇದ್ದಿದ್ದ ಎಳ್ನೀರ್ ಸ್ವೀಟ್ ಇರ್ತಾವ. ಇವು ನೀರ್ ಅಂದ್ರ ಸ್ವಲ್ಪ ಸೌಳ್ ಸೌಳ ಇರ್ತಾವಲ್ಲ, ಭಾಳ ಇರ್ತಾವ, ಹೋಗುದಿಲ್ಲ. ಗಂಜಿ ಇದ್ರ ಸ್ವೀಟ್ ಇರ್ತಾವ. ಶಬಕ್ ಶಬಕ್ ಅಂತ ಕೊಚ್ತಾರ. ನೀರನ ಗಂಜಿಯ ಸ್ಟ್ರಾ ಕೊಡು. ಆರಾಮಿಲ್ಲ ಅಂತ ಇಬ್ರು ಕೈ ಹಿಡ್ಕೊಂಡ್ ಕುಡಿತೀವಿ. ಆರ ಇದ್ನ ಅಂದ ಒಂದ್ ಕಡೆ ಹೊತ್ಕೋಬೇಕು, ಒಂದ್ ಕಡೆ ಕುಡಿಬೇಕಾಗತ್ತೆ. ನೋಡ್ರಿ ನೋಡ್ರಿ, ಸ್ವೀಟ್ ಅದಾವ, ಸ್ವೀಟ್ ಅದಾವ ನೋಡಮ್ಮ, ನೋಡಣ.
ಇಲ್ಲ.
ಅದಕ್ಕೆ ಗಂಜಿ ತಗೋತೀನ. ನೀರ್ ಖಾಲಿ ಆಗಿಂದ ಅದ್ರಂದು ಗಂಜಿ ತಿನ್ನಕ್ಕೆ ನನ್ ಫೇವ್ರೇಟ್ ಅದು ಗಂಜಿ. ಈಗ ಅದನ್ನ ಕಡಿಸ್ಕೊಂಡ್ ತಿಂತೀನಿ. ಐತಿ.
ಎಲ್ಲೈತಿ?
ಸ್ಪೂನ್ ಕೊಡ್ತಾವ ನಿನಗೆ.
ಮತ್ತೆ ಹೆಂಗ್ ತಿತ್ತಿ?
ಇಲ್ಲ, ಐತ್ ತಡಿ, ಹಿಡ್ಕೊ.
ಎಲ್ಲಿದೆ ಗಂಜಿ?
ಐತ್ರಾಗ ಪೇಪರ್, ಪೇಪರ್ ಗಂಜಿ ಅಂತ.
ಹೌದಾ? ನನ್ಗೇನ್ ಕಾಣವಲ್ತಿದ್ರ.
ಬರ್ತ್ ನೋಡ್, ತೆಗಿಲೆ.
ತೆಗಿ. ಓಹೋ, ಹಿಂಗನ? ಇದೇ ಸ್ಪೂನ್ ಕೇಳಿದ್ ನಾನು ನಿನಗೆ. ಅವು ಬಾರಿ. ಎಮ್ಮಿ ಅವಿ.
Hi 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 hi. ಇವ್ರು ನೋಡ, ನಮ್ ಸ್ಕೂಲ್ ಡೇಸ್ ನೆನಪ್ ಬಂತು. Thanks, thanks, <laughs> thanks, thanks. ಪಾಪು ಮನೇಲಿದೆ ಅವಿ. Thanks, ಬಾಯ್. ಅವ್ರು ನೋಡೋಣ, ನಂದು ಹೈಸ್ಕೂಲ್ ನೆನಪಾಯ್ತು ನನಗೆ. ಎರಡು ಮಡಿಚಿ ಜಡಿ ಹಾಕೊಂಡು ಹೋಗ್ತಿದ್ದೆ, ಅದು ನೆನಪಾಯ್ತು. ಡೈಪರ್ ತೊಗೊಳಕ್ ಬಂದೀವಿ, ಆರೋ ಖಾಲಿ ಆಗೈತಿ. ಯಾವ ತಂದಿದ್ ಮೊನ್ನೆ ಸಲ?
ಅಡ್ಜಸ್ಟಬಲ್.
ಅದೇ ಅದೇ ತಗೋ, ಅಡ್ಜಸ್ಟೇಬಲ್ ತಗೋ. ಅದು ಅಂದ್ರ ಫುಲ್ ಸ್ಟೀಲ್ ಏನು ಇಲಾಸ್ಟಿಕ್ದು ಬಾರ್ ಬಿದ್ದಂಗ ಆಗ್ತಾವ. ಇದು ಅಂದ್ರ ಸ್ವಲ್ಪ ಚಲೋ ಅನ್ಸುತ್ತೆ.
ನಿಮ್ಗೆ ಎಲ್ಲಿ ಓಡಿಸಿಟ್ಟಿದೆ ನಾನು?
ಅಡ್ಜಸ್ಟೇಬಲ್.
ಇಲ್ಲ ಇಲ್ಲ, ಎರಡು ಒಂದೇ.
ತಂಬ ಇಲ್ಲಿ.
ತಗೋರಿ ನಿಂದೆ. ಅದು ದೊಡ್ಡದಾ, ಇದು ಚಿಕ್ಕದ? ಯಾವ್ದು ದೊಡ್ಡದು? ಏನು?
ಸೇಮ್ ಐತೆ ಅದು, ಕುಲ್ಲ ಇಟ್ಟಾರ. ಒಂದು ವಿಕ್ಸ್ದು ಯಾಕ ಸ್ವಲ್ಪ ನೆಗಡಿ ಬಂದಂಗ ಆಗೈತಿ, ಅದಕ್ಕೆ ಇದೆ. ವಿಕ್ಸ್ ಹಚ್ಕೊಂಡ್ಬಿಟ್ರೆ ಮುಗಿಗೆ ಆರೋಗ್ಯ ಸ್ಮೆಲ್ ಬರುತ್ತೆ. ಯಾಕ?
ಅದು ರೇಟ್ ನೋಡ್ತಾನೆ ಕೊಡು.
ಹೌದಾ?
ತಗೊಂಡ್ ಹೊಂಟ್ರಿ ಮನಿಗೆ.
ಆರೋಗ್ಯ ಸ್ಮೆಲ್ ಬರುತ್ತಂತ ಅದನ್ನ ತಗೊಳತ್ತೀನಿ. ಆರ ಒಳಕತ್ತಾನಂತ ಅವಸರ ಮಾಡಿ ಹೊಂಟೀವಿ ನಾವು. ಬಡ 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 ಬಡ.
ಎಲ್ಲಿಟ್ಟೆ ಅದನ್ನ?
ನಡಿ ನಡಿ, ಇಲ್ಲ ಐತ ಅಡ್ಡ, ನಡಿ.
ಮೂಗ್ನ ಹಾಕೊಳ್ಳೋದು.
ಏನ್ ಮಾಡೋದು ಮೈದ್ನ?
ಮೈದ್ನ.
ಮೈ ಬಂದ್ಬಿಡು.
ಏನ್ ಮಾಡೋದು ಸಂಜೆಗೆ ಸ್ನ್ಯಾಕ್ಸ್ ಹೇಳ ಸಂಜೆಗೆ.
ಅವ ಸ್ನ್ಯಾಕ್ಸ್ ಅಂತಾನಿಲ್ಲ, ಎಣ್ಣೆ ಕರ್ದಿದ್ದೆ. ಎಣ್ಣೆ ಕರಿಲಾರ ಸ್ನ್ಯಾಕ್ಸ್ ಹೆಂಗ್ ಮಾಡಕ್ಕಾಗತ್ತ?
ಪ್ಯೂರ್ ಎಣ್ಣೆಗ ಹೊರಗಿಂದ.
ಪ್ಯೂರ್ ಎಣ್ಣೆ ಬೇಡಪ್ಪ, ಡೀಪ್ ಫ್ರೈನೇ ಬೇಡ, ಎಣ್ಣೆನೇ ಬೇಡ.
ಅಂದ್ರ ಇದು ಮಾಡ್ರಿ, ಏನದು?
ಉಳ್ಳಾಗಡ್ಡಿ ಟಮಾಟಿ ಕಟ್ ಮಾಡ್ತೀನಿ ಅಂದ್ರೆ.
ಮೋಮೋಸ್ ಮಾಡ್ಬೋದು.
ಮೋಮೋಸ್ ಮೈದಾದ ಬಾವ ಅದು.
ಮೈದಾ.
ಮೈದಾ.
ಇದು ಹಾಕಿ.
ಬಾವ.
ಅದು ಅಂದ್ರ?
ಮೋಮೋಸು ಮೈದಾದ ಬಾವ ಅಂದೆ.
ಮೋಮೋಸ್ ಮೈದಾ ಬಾಬಾ ಹಿಂಗ್ ಮಾಡಿ.
ಆಯ್ತ್ ಬಿಡು.
ಏನ್ ಮಾಡ್ತೀರಿ? ನಮ್ಮ ಮೊಯ್ನಿ ಪೇರು ಹಣ್ಣ ಮಾಡಿ ಕೊಟ್ಟಾಳ. ಖಾರ ಖಾರ ಭಾಳ ಹಾಕಿ ಏನೋ ಐನಿ ಇದ್ರಾಗ. ಹಿಂಗ್ ಗೋನ್ ಆಡ್ಸಿದ್ರೆ ಏನೋ ಐನಿ ಅದಾಗ ಅರ್ಥ? ಖಾರ ಹಿಂಗ್ ಗೋನ್ ಆಡ್ಸಿದ್ರ.
ಉಪ್ಪು ಹಾಕ್ಲಾ ಏನಿಟ್ಟ?
ನೀನ್ ಅನ್ಬೇಕು.
ಮೈದು.
ಬೈದು.
ಮೈಬೂ ಅಂದ್ರು.
ಮೈಬು. ಯಾವ್ದು ಖಾರ ಭಾಳ ಆಗೈತಿ. ಗೊಡ್ಡ ಖಾರ ಏನಿದು? ಏನು ಮಸಾಲೆ ಖಾರ? ಯಾವ ಖಾರ ಕೇಳ.
ಉಪ್ಪಿಲ್ಲ.
ಯಾಕಲ್ಲ ಬಾವ ಇದು?
ಇದು.
ಅದು ನಮ್ಮ ಊರಿಂದ ಸ್ಟೈಲ್ ಮಸಾಲೆ ಖಾರ.
ಹೌದಾ ಅಕ್ಕ?
ಊರಂದ ಏನಿದು? ಹೊಂಟಾಳ ಅಂತಕ್ಕಿ ಹೋಲಿ ಬಗ್ಗೆ ಹೊತ್ತಂತೀನಿ ಅಕ್ಕಿ. ಹೋಗೈ ನಿಂದ್ರ ಮಾಡಿ. ಹೆಂಗೆ ಹೋಗ್ತೀನಿ ಅಂದಿನಿ? ಹೋಗು, ಮನೆಗೆ ಹೋಗ್ತೀನಿ ಅಂದಿಲ್ಲ ನೀ?
ಹ್ಮ್.
ಹೋಗು.
ನೀವು ಹೋಗಂದಾಗ ಹೋಗ್ಲಿ.
ಮತ್ತೆ ಹೋಗ್ತೀನಂತ ಅಂದೆಲ್ಲ.
ನನ್ನ ಇಷ್ಟ.
ಹೋಗು ನಡಿ ಎದ್ದು ಹೋಗ. ಎತ್ತಿ ತಳ ಹೋಗಿಲ್ಲ ಇಲ್ಲಿಂದ?
ಸಂಜೆ ಬಿಡತ್ತೆ ಕುದಿಯಾತಿತ್ತು.
ಎತ್ತಿ ತಳ ಹೋಗಿಲ್ಲ.
ಮುಗಿದ್ ಬಿಡು, ನಿನಗ ಕೋಟಿ ರೂಪಾಯಿ ಕೊಡ್ತೀನಿ.
ಕೋಟಿ ರೂಪಾಯಿ. ಕೋಟಿಗೆ ಎಷ್ಟು ಸೊನ್ನೆ ಇರ್ತಾವ ಹೇಳ? ಏಳ. ಏನು ಏಳ ಅಂತ ಏಳು ಇರ್ತಾವನ? ಹಾ, ಯೋಚನೆ ಮಾಡ.
ಏನ್ ಯೋಚನೆ ಮಾಡಿದ್ರ? ಅದ್ರಾಗ ಏನೈತಿ ಯೋಚನೆ ಮಾಡ?
ಚೆನ್ನಾಗಿ ಅದೀಯ ಬಿಡು ನೀನು. ಇವ್ರಿಗೆ ಸ್ನ್ಯಾಕ್ಸ್ ತಿನ್ನಂಗೈತಂತ ಪಾನಿಪುರಿ ಮನ್ಯಾಗ ಮಾಡ.
ನನಗಲ್ಲ, ಎಲ್ಲಾರ್ಗು.
ಎಲ್ಲಾರ್ಗಿ. ಇವ್ರಿಗೆ ಅಂದ್ಯಾನ?
ತಿನ್ಬಾರ್ದು.
ಇವ್ರಿಗಿ ಅಂದಿದ್ ನಾನು.
ನಮಗ.
ಈಗೀಗಿ ಅಲ್ಲ.
ನಮಗ.
ನನಗೆ ತಿನ್ನಂಗಾಗಿಲ್ಲ ನೋಡಿ.
ತಿನ್ನಂಗಿಲ್ಲ, ತಿನ್ಬಾರ್ದ?
ಹಾ.
ಪ್ರಾಮಿಸ್ ಮಾಡು.
ತಿನ್ನಲ್ಲ.
ಪ್ರಾಮಿಸ್ ಮಾಡು.
ಹ್ಞೂ ನೋಡ.
ಮಾಡು.
ಮಾಡಿ ಒಂದು ಬಟ್ಟಿಗೆ ಮಾಡಿ.
ಮಾಡ್ಬೇಕು.
ಮನೆಗೆ ಹೋಗ್ಬರ್ತೀನಿ, ಅಲ್ಲಿ ಮನ್ಯಾಗ ಅದಾವ ಪಾನಿಪುರಿ ರೆಡಿಮೇಡ್ ಮಾಡೋದು, ಹೋಗಿ ತೊಗೊಂಬರ್ತೀನಿ. ಇಲ್ಲೇ ಇರಾ. ಬರ್ತೀಯ ಏನು ಮತ್ತೆ? ಬರ್ತಿ ಹೋಗ್ರಮ್ಮ? ಬರ್ತಿ ಏನು ಮತ್ತೆ? ಬರ್ತಿದ್ರಮ್ಮ ಗಾಡಿ ಮೇಲೆ ಹೋಗ್ಬರಮ್ಮ. ಗಾಡಿ ಓಡಿಸ್ತೇನ? ನಿಮ್ಮ ಅವನ ಗತಿ ಒಯ್ದು ಯಾವ್ದ್ರ ಗಿಡಕ್ಕೆ.
ಲಾಗ್ ನೋಡೋದೇ ನಮ್ಮ ಆರೋನ್ ಸಲುವಾಗಿ ಅಂತ ಎಲ್ಲಾರು ಕಮೆಂಟ್.
ಹೌದಾ? ಆಯ್ತು, ನಾಳೆ ನೀನೇ ಲಾಗ್ ಮಾಡಪ್ಪ. ನೀವು ಆರೋನ್ ಸಂಬಂಧ ನೋಡ್ತೀರ ಅಂದ್ರೆ ಆರೋನೇ ಲಾಗ್ ಮಾಡಿ, ನಾವು ಮಾಡಂಗಿಲ್ಲ. ಅದಿಲ್ದಿಪ್ಪ. ಹ್ಞೂ, ನಿಮಗೆ ಬಿಟ್ಟಿದ್ದು ಆರೋಗ್ ಬಿಟ್ಟಿದ್ದು. ಬಂದು ಕರ್ಕೊಂಡು ಹೋಗ್ಬಿಡ್ರಿ ಅವನಿಗೆ. ಹಾಂ, ಒಂದೊಂದು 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 ಹೇಳ್ಬಾರ್ದು ನಮಗೆ, ಎಲ್ಲ ಒಂದೊಂದು ಸಲ ಹೇಳ್ಬೇಕು ನಮಗೆ. ಹೌದು. ಅವ ಅಲ್ಲಿ ಅಂತ ಈಗ ಮನೆಗೆ ಹೋಗೋ ಮಟ್ಟ ಅರ್ಧ ಮಾತು ಫೋನ್ ಹಚ್ತಾಳೆ ಒಂದೇ ಸಲ. ನಾಲ್ಕು ಕುಂಚಿಗೆ ಮೆಸೇಜ್ ಮಾಡಿ, ಮೆಸೇಜ್. ನಾನು ನೆನಪಿರಂಗಿಲ್ಲ ನೋಡಿ ಆಮೇಲೆ. ಈಗ ಅಲ್ಲಿ ಹೋಗೋದು ದೊಡ್ಡಗದಲ್ಲ, ಇನ್ನು 10 ಸಲ ಅಡ್ಡಾಡ್ತೀನಿ ಆ ಕಡೆ ಈ ಕಡೆ. ಮ್ಯಾಗ ಹತ್ಬೇಕಲ್ಲ, ಅದು ದೊಡ್ಡಗದ. ನಮ್ಮ ಆರೋಗ ಒಂದು ಕುಂಚಿಗೆ ಇದು ಒಂದು, ಯಾಕಂದ್ರೆ ಬರುವ ಹೊತ್ನ್ಯಾಗ ಲೇಟ್ ಆಗುತ್ತಲ್ಲ, ಸ್ವಲ್ಪ ಥಂಡಿ ಇರುತ್ತ. ಥಂಡಿ ಸ್ಟಾರ್ಟ್ ಈಗ ಬೆಂಗಳೂರು ಥಂಡಿ ಭಾಳ ಡೇಂಜರು. ಎಲ್ಲಿಟ್ಟಳು, ಏನೇನು ಮಾಡ್ಯಾಳ? ಅವತ್ತು ಇಲ್ಲಿ ಮಾಡಕ್ಕೆ ತಂದಿದ್ರು, ಇಲ್ಲೇ ಇಟ್ಟು ಹೋಗ್ಬಿಟ್ರು. ಚಲೋ ಅದಾವ ಏನು ಮಾಡ್ಯಾವ ಗೊತ್ತಿಲ್ಲ. ಚಲೋ ಇರ್ತವೆ ಇದಕ್ಕೇನು ಹಾಕೋ. ಮಸಾಲ ಎವರೆಸ್ಟ್ ಚಿಕಲಾಲ್ ಮತ್ತಿದು ಶಾವ್ಗಿ, ಶಾವ್ಗಿ ಅಲ್ಲ, ಸೇವಾ ಅಕ್ಕ ಕೊಟ್ಟಿದ್ದು ಸೇವಾ. ಇದನ್ನು ತೊಗೊಂಡು ಹೋಗ್ತೀನಿ. ಅಲ್ಲೇ ಅಲ್ಲೇ ತಿಂದ್ರು ಅಲ್ಲೇ ಖಾಲಿ ಆಗುತ್ತೆ.
ನಮ್ಮ ಅಕ್ಕ ಅವರು ಮನೆಯಲ್ಲೇ ಪಾನಿಪುರಿ ರೆಡಿ ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಿದ್ದಾರೆ. ಹುಂಚೆಹಣ್ಣು ಬೆಲ್ಲ ಹಾಕಿ. ನಾನು ಮಾಡಕ್ ಬರಂಗಿಲ್ಲ, ಅದಕ್ಕೆ ನೋಡಕ್ ರೆಸಿಪಿ ತಿಳಿಸ್ಕೊಳಕತ್ತೀನಿ. ಬೆಲ್ಲ ಹುಂಚೆಹಣ್ಣು ಮಿಕ್ಸ್ ಮಾಡ್ಬೇಕಂತ.
ಮತ್ತ ಅದೇನೋ ಪುದೀನ ಹಸಿಮೆಣ್ಸಿನ್ಕಾಯಿ ಮಿಕ್ಸರ್ಗೆ ಹಾಕ್ತಾರಲ್ಲ, ಅದೇ ಹೆಂಗ?
ಮತ್ತ್ ಪುದೀನ ಇಲ್ಲಲ್ಲ ಅದಕ್ಕೆ. ಪುದೀನ ಇತ್ತಂದ್ರ ಅದು ಪುದೀನ, ಹಸಿಮೆಣಸಿನ್ಕಾಯಿ, ಅದ್ರಾಗ ಉಪ್ಪು ಖಾರ ಹಾಕೊಂಡು ಅದು ಸಪ್ರೇಟ್.
ಅದು ಮೂರೇ ಮಿಕ್ಸರ್ಗೆ ಹಾಕ್ಬೇಕಲ್ಲ? ಮಿಕ್ಸರ್ಗೆ ಹಾಕಿ ಇವನ್ನ ಕಲ್ಸಿದ್ದು ಅದಕ್ಕೆ ಮಿಕ್ಸ್ ಮಾಡ್ಬೇಕು ಅನ್ಸುತ್ತ. ಬಟಾಟಿ ಕುದಿಯಾಕ ಹಾಕ್ಯಾಳ. ಹೆಂಗ್ ಮಾಡ್ತಾಳ ನೋಡ್ಕೊಂಡು ಕಲ್ಕೊಂಡು ಮನ್ಯಾಗ ಮಾಡ್ಕೊಂಡ್ ತಿಂದ್ರನೇ ಚಲೋ. ಹೊರಗಿಂದ ತಿಂದ್ರ ಅವು ಯಾವ ನೀರ್ಲೆ ಮಾಡಿರ್ತಾರೋ, ಏನೇನ್ ಹಾಕಿ ಮಾಡಿರ್ತಾರೋ ಗೊತ್ತಿಲ್ಲ. ನಾವು ನಮ್ಮ ಮನೆ ಬಾಜುನೇ ಅಲ್ಲಿ ಮುದ್ದೆಬಾಳ್ದಾಗ ಮನೆ ಬಾಜುನೇ ಪಾನಿಪುರಿ ಅವರು ರೆಡಿ ಮಾಡ್ತಾರೆ ನೋಡಿ, ಅವ್ರ ಕೈಯನ್ ತಿನ್ನಕ್ಕೆ ಹೋಗಂಗಿಲ್ಲ. ಸುಮ್ಮನೆ ಇವ್ರು ಬೇರೆದವ್ರು ನಾವು ನೋಡಂಗಿಲ್ಲ ಕಂಟಿನ್ಯೂ ಅಂತ ಸುಮ್ಮನೆ ಯಾವಾಗ ತಿಂತಿರ್ತೀವಿ. ಯಾಕ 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 ಸುಮ್ಮ ಮಾಡ್ಬೇಕು? ಹಾ, ಸುಮ್ಮ ಮಾಡ್ಬೇಕು. ಗಿಚ್ಚ ಗಿಚ್ಚಕಾರ, ಗಿಚ್ಚ ಗಿಚ್ಚಕ, ಗಿಚ್ಚ ಗಿಚ್ಚಕ.
ಕೊಟ್ಟಾರೆ ಒಂದು ಡಿಚ್ಚಿ ಹಂಗೆ ಹಾರ್ಕೊಂಡು ಹೋಗ್ಬೇಕು. ಮೂಗಿನೊಳಗೆ ಹಿಂಗೆ.
ಬಾಳ ಕೆಟ್ಟ ಚೂರ್ತನ್ ಬಾ. ಚೂರು ಏನಂದಂಗ ಆತಕ್ಕ? ಬಾಳ ಕೆಟ್ಟ ಹಿಂಗ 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 ಮಾಡ್ತಾನ ಬಾ, ಹಿಂಗ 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 ಮಾಡ್ತಾನ.
ಹಿಂಗೆ ಮಾಡ್ತಾನ.
ಚುರುಕ್ ಚುರುಕ್ ಅಂತ. ಅಕ್ಕ ಅವರು ಪಾನಿಪುರಿ ಹುರಿತಿದ್ದಾರೆ, ಒಂದೊಂದೊಂದೊಂದು ಒಂದೊಂದು.
ಪಟ ಪಟ ತೆಗಿಯಕ್ಕೆ.
ಅದು ದೊಡ್ಡದ್ರಲ್ಲೇ ಎತ್ತಬೇಕಿಲ್ಲ ಅಕ್ಕ ಅದು. ನಿನ್ನ ಇದು ಜಾಮೂನ್ ಮಾಡಿದಲ್ಲ, ಅದ್ರಲ್ಲೇ ಉಬ್ಬಿ ತಾನೇ ಹೊಳ್ತಾವ ಅಕ್ಕ.
ನಾವ್ ಹೊಳ್ಳ ಅಂತ ಹೇಳತ್ತೀನಿ.
ಹೊಳ್ಳಂತ ಹೇಳಕತ್ತಿಯಲ್ಲ, ನಿನ್ ಮಾತು ಕೇಳ್ತಾವ. ಗನ ಚಂದ ಇವು ತಿನ್ನಾಕ. ಅವು ಕೈಲೇ ಮಾಡಿದ್ದಂತ್ರು ಇದು ಮುರಿದ್ ಬಿಡ್ತಾವ. ಇದು ಗುಂಡಕ ಚಂದ ಇರ್ತಾವ ನೋಡ್ರಿ. ಇವು ಮುದ್ದೆ ಬಾಳದ ನಿಮ್ಮ ಮಮ್ಮಿ ಕೊಟ್ಟಿದ್ದಲ್ಲ, ಏನ್ ಇಲ್ಲಿ ತಂದಿದ್ದಿ? ಎಷ್ಟು ಪ್ಯಾಕೆಟ್ ತಂದಿ ಹಂಗೆ? ಆ ಕಡೆ ಏನ?
ನಮ್ಮ ಮಮ್ಮಿ ಸಂತೆ ಹೋಗ್ತಾರಲ್ಲ, ಇವು ತಂದೆ ತರ್ತಾರ.
ತಂದೆ ತರ್ತಾರಲ್ಲ, ಅವರು ಮಾಡ್ತಾರಲ್ಲ. ನಿಮ್ಮ ಮಮ್ಮಿ ನೋಡಿ ಕಲ್ತಿಯನು ಮಾಡೋದು?
ಸ್ನ್ಯಾಕ್ಸ್.
ಹೌದಾ? ಆ ಕಡೆ ಬಟಾಟಿ ಅದ್ರಾಗ ತುಂಬಿ ತಿನ್ನೋದು ರೆಡಿ ಆಗೈತೆ ನೋಡ್ರಿ. ಇದು ನೀರು ರೆಡಿ ಆಗೈತಿ. ಹಸಿಮೆಣ್ಸಿನ್ಕಾಯಿ ಎಲ್ಲಾರು ಕೆಂಪು ಮೆಣಸಿನ್ಕಾಯಿ ಹಾಕಿ ಅಕ್ಕ.
ಖಾರ ಹಾಕಿನಿ.
ಉಪ್ಪು ಹಾಕಿಲ್ಲ ಇದ್ರಾಗ?
ಬಾರಿ ಮಸ್ತ್ ಮಾಡ್ತಾ ಅಕ್ಕ, ಬಾರಿ ಟೇಸ್ಟಿ ಇರ್ತಾವ. ರೆಸಿಪಿ ತೋರ್ಸಿರಿ ಏನ್ ಇಲ್ಲ ಇದನ್ನ? ತೋರ್ಸಿಲ್ಲ?
ತೋರ್ಸೇವಿ ರೆಸಿಪಿ ಪಾನಿಪುರಿದ.
ಹಾ ಬಾವ, ರೆಸಿಪಿ ತೋರ್ಸೇನ ಇದ್ರದ್ದು? ಸಾರಿ ಬಾವ, ಪಾನಿಪುರಿದು ತೋರ್ಸಾರ. ತಾನೇ ಆಗ್ತಿದೆ ಅಂತ ಡುಮ್ಮಗ. ಭಾಳ ಕಾದಿದ್ರ ದೊಡ್ಡ ಆಗಾಕತ್ತಾವ. ಸಣ್ಣ ನೋಡಿ, ಇವೆಲ್ಲ ಸಣ್ಣ ಮಾಡಿ ಭಾಳ ಕಾಶ್ ಹಾಕ್ಬೇಕಿತ್ತು. ಅಕ್ಕ, ಅವ್ ತಗೋ ಬಡ ಬಡ, ಅದೇ ತೆಗ್ಯಾಕ್ ಬರ್ತೊಮ್ಮೆ.
ನಮ್ಮ ರೂಪಾಕ್ಕ ಅವ್ರು ಕೊಟ್ಟಿದ್ದು ತಿನ್ನಾಕತ್ತೀವಿ. ತಿನ್ ಬರ್ರಿ ವೈನಿ.
ಬಾವ, ತಿನ್ ಬರ್ರಿ ಬಾವ.
ಏನಂದಿನಿ? ಮಾವ?
ಬಾವ, ಬಾವ.
ಬಾವ.
ಭಾವ.
ಬರ್ರಿ ಬಾವ, ಬಂದಾರೋ ಬಂದಾರೋ ಅಂತ ಸಾಂಗ್ ಹಾಡು.
ಬಾಬಾ ಅಂದ್ರ ಎದ್ರೊಳಗೆ ಬೈತಾರ ಅವ್ರು ಬೀದರ್ದಾಗ. ಏ ಬಾಬಾ ಅಂದ್ರ ಬೈದಂಗ ಅದು.
ಹಾ, ಬಾವಾಡ್ಸಿಕೆ ಅಂತ ಬೇಕತ್ತೆ ಏನ್ ನೀನು?
ಅಲ್ಲಪ್ಪ.
ಏಯ್, ಅದು ಸಾಂಗ್ ಹಾಡು.
ಭಾವರಿ.
ಬಂದಾರೋ ಬಂದಾರೋ.
ಅಕ್ಕ ಅಂತೀನಿ, ಅಕ್ಕ ಅಕ್ಕ ಅಂತಾರ, ಮತ್ತೇನಂತಾರ?
ನೆಗೆಣಿ ಅನ್ಬೇಕು.
ಹ? ನಗೇಟ್ ಅಂತ ಕರ್ತಾರ?
ಅಲ್ಲೇ ಅದು ಹಾಡ ಹಾಡ್ ಕರಿ ನಿಮ್ಮ ಬಾವಾಗ.
ಬಂದರೋ ಬಂದರೋ ಬಾವ ಬಂದರೋ.
ಹಾ, ಡ್ಯಾನ್ಸ್ ಮಾಡಿ ಕರಿ ಹಂಗೆ.
ಬರ್ರಿ ಬಾವರಿ, ತಿನ್ ಬರ್ರಿ.
ಇಬ್ರು ಇನ್ಸ್ಟಾಗ್ರಾಮ್.
ಒಬ್ಬೊಬ್ರಿಗೆ ಏಳು ಏಳು ಇಲ್ಲ ಎಂಟೆಂಟು ಹತ್ತತ್ತು.
ಇಷ್ಟ ಅವೇ ನೀ ಮಾಡೋದು? ಯಾರು ತಿಂತಾರೋ ನೀವು ಅಷ್ಟು? ಹ್ಮ್.
ಇಬ್ರು ತಿಂತೀವಿ ನೋಡಿ ಇಷ್ಟೇ.
ಮನೆ ಮಾಡಿದ್ರೆ ಇನ್ನ ಗನ ರುಚಿ ಇರ್ತಾವು.
ನೀವಿಬ್ರೇ ತಿಂತೀರ? ಯಾರ ಇರ್ಬೇಕನ್ ಮುಂದ್ ಒಟ್ಟ. ಪಾನಿಪುರಿ, ಪುರಿ ಪುರಿ ಪಾನಿಪುರಿ, ಹೋಮ್ ಮೇಡ್ ಪಾನಿಪುರಿ ತಿನ್ನಿ ಪಾನಿಪುರಿ. ಹೌದಾ? ಹೆಂಗೈತಿ ಬಾಣತಿ ಪಾನಿಪುರಿ?
ಬಾಣ್ ತುಂಬಕ್ಕೆ.
ಗರ್ಭಿಣಿ. ಭಾವ, ಇವ್ರ ಭಾವ ಏನೋ ಚಾಲೆಂಜ್ ಕೊಟ್ಟಾನ, ಏನ್ ಕೊಟ್ಟಾನ?
ಅಷ್ಟ್ ದೊಡ್ಡದು ಅಣ್ಣ, ನಮ್ಮ ಭಾವ ಯಾವ್ದು ಪುರಿ ಕೊಡ್ತಾನ ಅದನ್ನ ಪೂರ್ತಿ ಒಂದ್ ತಟ್ಟಗೂ ಮುರಿಲಾರಂಗ ಬಾಯ್ ಇಟ್ಕೋಬೇಕಂತ ಅವ್ನ್ ಏನೋ ಪ್ರೈಸ್ ಕೊಡ್ತಾನಂತ. ಅದೇನಂದ್ರೆ ಆಪಲ್ ಕೊಡ್ತಾನಂತ. ಅದಕ್ಕೆ ನಾನು ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡಿನಿ.
ತಗೋ ಹಿಡ್ಕೊ. ಅದಕ್ಕೂ ಫುಲ್ ನೀರ್ ಹಾಕು.
ಫುಲ್ ಬೇಡಣ್ಣ.
ಹಾ, ಹಾಕು ಹಾಕು, ಹಾಕು. ಒಂದ್ ಲೆಕ್ಕಕ್ಕೆ ಇನ್ನೂ ಹಾಕೋಬೇಕು. ಹಿಡಿ, ಹಿಡಿ, ಹಿಡಿ. ಹಾ, ಓಕೆ, ಓಕೆ.
ಫುಲ್ಲ ತುಂಬಿಸೇ
ಹಾ, ಜಲ್ದಿ ಜಲ್ದಿ.
ಅದ್ರಾಗ ಏನೈತಿ?
ಏ, ಹೋಗಲ್ಲ ಅವು.
ಯಾಕೆ ಹೋಗಲ್ಲ?
ಇದು ಹೋಗಲ್ಲ, ಇದು ನಾಗಳೆ ಮುರಿದು ತಿಂದೆ.
ಯಾಕೆ ಹೋಗಲ್ಲ? ನಿನ್ ಬಾಯಿ ಇದು ಆಗೈತಿ. ಮಸಾಲೆ ಇದು ಖಾಲಿ ಆತಂತ ಪೂರಿ ಖಾಲಿ ಆದ. ಪೂರಿ ನಾವು ಉಳಿದಿದ್ದು ಅಂದ್ರ ಏನು?
ಆಲೂಗಡ್ಡಿ ಖಾಲಿ.
ಖಾಲಿ ಆತಲ್ಲ.
ಒಂದು ಉಳ್ದೈತ ಅಂತ ಅಂದ್ಕೊಟ್ಟಾನ. ಹಾಂ, ಒಂದು ಗೇಮ್ ಆಡಕತ್ತೀವಿ ಸುಮ್ಮ. ನಮ್ಮ ವೈನಿ ಏನು ಮಾಡಕತ್ತೀವಿ ವೈನಿ? ಸೌಂಡ ಇಲ್ಲ.
ಪಿಕ್ಚರ್ ಹೆಸರು
ಅದು ಅಲ್ಲ ವೈನಿ, ಈಗ ಅಲ್ಲಿ ಕಿಚನ್ ಒಳಗೆ ಏನು ಮಾಡಕತ್ತೀವಿ?
ಅನ್ನ ಸಾರ.
ಅನ್ನ ಸರ್. ನೀವು ಹೊರಗೆ ಹೋಗುವಾಗ ಜೇನುಳ ಕಡೆಯಲ್ಲಿ ಏನೋ ವೈನಿ ನಿನಗೆ?
ಯಾಕೆ?
ಇಲ್ಲ ವೈನಿ, ಹೂ ಇದ್ದಂಗೆ ಇದೆಯಲ್ಲ, ಅದಕ್ಕೆ ಜೇನುಳ ಹೂವಿಗೆ ಬರ್ತಾವಲ್ಲ, ಅದ್ರ ಸಂಬಂಧ ಕೇಳಿದ್ದೆ.
ಬರ್ರಿ, ಆಟ ಆಡಮ್ ಬರ್ರಿ. ಒಂದ್ ತಟ್ಟಗಾರ ಕಟ್ತಾರ ನೋಡ್ರಿ ಅವರು ನಮಗ. ಆಟ ಆಡಮ್ ಬರ್ರಿ, ಎಲ್ಲಾರು ಕುಂದ್ರ ಬರ್ರಿ ಅಂತ ನಾವ್ ಕರಿಬೇಕು ಅವ್ರಿಗೆ.
ಕರದು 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 ಸಾಕಾಗ್ಬಿಟ್ಟೇವಿ.
ಯಾವಾಗ ಕನಸ್ನಾಗ?
ಮೀಟ್ ಅದಾಗೊಮ್ಮಿ.
ಹಾ.
ಒಟ್ರೆ ವ್ಯವಸ್ಥೆ ಅವಾಗೊಮ್ಮಿ.
ಹಾ, ಬರ್ರಿ ಬರ್ರಿ, ಆಟ ಆಡಮ್ ಬರ್ರಿ.
ನಾವ್ ಅಷ್ಟು ನಾಲ್ಕು ಜನ ಸೇರಿದಾಗ ಒಮ್ಮೆ ಆಟ ಆಡಂಬರೆ ಆಟ ಆಡಂಬರೆ ಅಂತೀವಿ. ಯಾಕೆ ಯಾಕೆ ಬಿಟ್ಟೇವಿ.
ಏ ಬರ್ರಿ ಬರ್ರಿ ಪ್ರಭಾ, ಆಟ ಆಡಮ್ ಬಾ. ಹಂಗು ತಗೊಂಡ ಬಾ. ಹಾ, ಬರ್ರಿ ಬರ್ರಿ ಬರ್ರಿ.
ಊಟ ಮಾಡಾಕತ್ತೀವಿ. ವೈನಿ ಹಾಕಿ ಕೊಡಾಕತ್ತಾಳ, ಇವ ಲಾಗ್ ಮಾಡಾಕತ್ತಾನ. ಸಾಕು ಬೇವ, ನೀ ಎಷ್ಟು ಹಾಕ್ತಿ ಬೇವ? ಯಾರು ತಿಂತೀನಿ ನಾನು. ಸಾಕು ವೈನಿ, ಸಾಕು. ಇವ ಕುಂತಾನ, ನಾನು ದೀಪಾಗ ಉಣಿಸ್ಬೇಕು ಕೈ ತುತ್ತು. ಬಿಟ್ಬೇಡ ಮಗನೇ ಅದನ್ನ, ಎಲ್ಲಿ ಹೋದ್ರು ಬಿಡಬೇಡ ಅದನ್ನ. ಇವತ್ತು ನಿನ್ನ ಕೈಯಾಗ ಇವತ್ತು ಅದು ಬಿಟ್ಬೇಡ ಅದನ್ನ. ಕಡಬಿಡು ಅವಳು ಹೋಗಿ ಅದನ್ನ. ಅಲ್ಲದವಲ್ಲ ನೀನು ಅಲ್ಲಿಲ್ಲೇ ಕಡದ್ಬಿಡು, ಅಲ್ಲಿಲ್ಲೇ ಕಡದ್ಬಿಡು ಮಗನೇ. ಚಡ್ಡಿ ಹಾಕೊಂಡಿಲ್ಲ ಮಗ. Good morning guys, good evening guys. ನಿನ್ನೆ ಅಷ್ಟಿತ್ತು ವಿಡಿಯೋ. ಊಟ ಮಾಡಿದ ಮೇಲೆ ಲಾಗ್ ಕಂಟಿನ್ಯೂ ಮಾಡಲಿಲ್ಲ ನಾವು, ಮಾತಾಡೋದು ಕುಂತ ಅದು ಏನೋ ಸರಿಗಮಪ್ಪ ಅದು ಇದು ಅಂತ ಆಟ ಆಡಕತ್ರ. ಅದಕ್ಕೆ ಹಾಗೆ ಲೇಟ್ ಆಯಿತು, ಹಾಗೆ ಎದ್ದು ಬಂದ್ಬಿಟ್ಟು. ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡು. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮಂತ ಹೇಳ್ತಾ ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye. Deepa ಯಾರು ಬಾಯ್ ಮಾಳೆ, ಬಾಯ್ ಬಾಯ್.